ಏನೊಂದು ಇಡೀ ದೇಶದಲ್ಲಿ ಭಾರತದಲ್ಲಿ ನಡೆದಂಥ ಲೋಕಸಭಾ ಚುನಾವಣೆ 7 ಹಂತದಲ್ಲಿ ನಡೆದು ಈ ಒಂದು ಮತದಾನ ಈಗಾಗಲೇ ಪೂರೈಸುವಂಥದ್ದಾಗಿದೆ. ಮತ ಎಣಿಕೆ ಮಾತ್ರ ಬಾಕಿ ಇದೆ. ಇದರ ಮುಂಚೆ ಬಂದಂಥ Exit poll, ಎಲ್ಲ ಎಕ್ಸಿಟ್ ಪೋಲಲ್ಲೂ NDA ಬಹಳ ದೊಡ್ಡ ಬಹುಮತವನ್ನು ಪಡೆಯುತ್ತೆ ಅನ್ನುವಂಥ ಒಂದು ವರದಿ ಈಗಾಗಲೇ ಪ್ರಸಾರ ಆಗಿರುವಂಥದ್ದಿದೆ. ಎಲ್ಲ ಎಕ್ಸಿಟ್ ಪೋಲಲ್ಲೂ ಕಳೆದ ಬಾರಿಗಿಂತ ಹೆಚ್ಚಿನ ಸಂಖ್ಯೆ ಭಾರತೀಯ ಜನತಾ ಪಾರ್ಟಿ ಪಡೆಯುವಂಥದ್ದಾಗುತ್ತೆ ಮತ್ತು NDAನು ಇನ್ನು ಹೆಚ್ಚಿನ ಸಂಖ್ಯೆ ಮತ್ತು ಹೆಚ್ಚಿನ ಪರ್ಸೆಂಟೇಜ್ ಆಫ್ ವೋಟ್.
ಆನಂದ್ ಮನೆಯಲ್ಲೇ ಅಗರಬತ್ತಿ ತಯಾರಿಸಿ ಒಂದೇ ಮಷೀನ್ನಿಂದ 7 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಇವೆಲ್ಲರ ಸಂಕೇತ ಪ್ರೋ ಇನ್ಕಂಬೆನ್ಸಿ, ಮತ್ತೊಮ್ಮೆ ನರೇಂದ್ರ ಮೋದಿ ಅವರ ಸರ್ಕಾರ ಬೇಕು ಅನ್ನುವಂಥದ್ದು ಇಡೀ ದೇಶ ವ್ಯಾಪ್ತಿಯಲ್ಲಿ ವಿವಿಧತೆಯಲ್ಲಿ ಏಕತೆ, ಒಂದೇ ಏಕತೆ, ಒಂದೇ ವಿಚಾರ. ಮೋದಿ ಅಂತ ನಾಯಕತ್ವ ಬೇಕು, ಮೋದಿ ಆಡಳಿತ ಬೇಕು, ಮೋದಿಯ ಒಳ್ಳೆ ಕೆಲಸಗಳು, ಜನಪರವಾಗಿ ಒಳ್ಳೆ ಆಡಳಿತ ಚೆನ್ನಾಗಿ ಕೊಟ್ಟರು, ಅಭಿವೃದ್ಧಿ ಚೆನ್ನಾಗಿ ಮಾಡಿದ್ದಾರೆ, ಕ್ಷೇಮಾಭಿವೃದ್ಧಿ ಮಾಡಿದ್ದಾರೆ, ದೇಶವನ್ನ ಸದೃಢವಾಗಿ ಬುನಾದಿಯನ್ನು ಹಾಕಿ ಯುವಕರ ಪರವಾಗಿ, ಮಹಿಳೆಯರ ಪರವಾಗಿ, ಬಡವರ ಪರವಾಗಿ, ರೈತರ ಪರವಾಗಿ ಒಳ್ಳೆ ಆಡಳಿತವನ್ನು ಕೊಟ್ಟು ಭರವಸೆದಾಯಕವಾಗಿ ಕೊಟ್ಟಂತ ಆಡಳಿತದ ಪೂರಕವಾಗಿ ಇತಿಹಾಸ ಪ್ರಾಬ್ಲಿ ಹಿಸ್ಟ್ರಿ ನಿರ್ಮಾಣ ಆಗ್ತಿದೆ. ಏನು ಅಂದರೆ ಇತಿಹಾಸದಲ್ಲಿ ಸ್ವಾತಂತ್ರ್ಯ ಬಂದ ಸಂದರ್ಭದಲ್ಲೂ ಬಂದ ಕಾಲದಿಂದಲೂ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಒಕ್ಕೂಟಕ್ಕೆ, ಒಂದು ರಾಜಕೀಯ ಪಕ್ಷಕ್ಕೆ 50% ಮತ ಸಿಗ್ತಿರುವಂಥ ಒಂದು ಇತಿಹಾಸ ಜವಾಹರ್ಲಾಲ್ ನೆಹರೂಗೆ ಸಿಕ್ಕಿರಲಿಲ್ಲ, ಇಂದಿರಾ ಗಾಂಧಿಯವರಿಗೆ ಸಿಕ್ಕಿರಲಿಲ್ಲ. ಇತಿಹಾಸ ನಿರ್ಮಾಣ ಮಾಡ್ತಿರೋರು ನಮ್ಮೆಲ್ಲರ ನೆಚ್ಚಿನ ಜನನಾಯಕ ನರೇಂದ್ರ ಮೋದಿಯವರು. ನಮಗೆಲ್ಲ ಹೆಮ್ಮೆ ಆಗ್ತಿದೆ, ಸಂತೋಷ ಆಗ್ತಿದೆ. ಇಂಥ ಒಂದು ದೊಡ್ಡ ತೀರ್ಪನ್ನು ಇವತ್ತು ಮೋದಿಯವರನ್ನ ಮತ್ತೊಮ್ಮೆ ಪ್ರಧಾನ ಮಂತ್ರಿ ಮಾಡಲಿಕ್ಕೆ ಜನ ನಿಶ್ಚಯ ಮಾಡಿರುವಂಥದ್ದು ಇಡೀ ಭಾರತಕ್ಕೆ ಒಂದು ದೊಡ್ಡ ಶಕ್ತಿ ಮೂರನೇ ಬಾರಿಗೆ ಅವರಾಗ್ತಿರುವಂಥದ್ದು ಮತ್ತು ಇಡೀ ವಿಶ್ವಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡುವಂಥದ್ದಾಗಿದೆ.
ಬಟ್ ಕಾಂಗ್ರೆಸ್ ನಾಯಕರು ಯಾರು ಕೂಡ ಎಕ್ಸಿಟ್ ಪೋಲ್ನ ನಂಬ್ತಾ ಇಲ್ಲ. ವಿಧಾನಸಭೆಯಲ್ಲಿ ನಂಬಿದಂತಹ ಎಕ್ಸಿಟ್ ಪೋಲ್ನ ಇಲ್ಲೂ ನಂಬಕ್ಕಾಗ್ತಿಲ್ಲ ಅವರಿಗೆ.
ಈಗ ಉಳಿದಿರೋದಿನ್ನ ಕೇವಲ ಇವತ್ತು ಸೇರಿ ಇನ್ನೆರಡು ದಿನ.
ಪಾಪ ಹಂಗಂತ ಸಮಾಧಾನ ಮಾಡ್ಕೊಳ್ಳಿ. ಬರ್ದಿರೋದು ಈಗಾಗಲೇ ಮತದಾನ ಮಾಡಿರುವಂಥದ್ದಾಗಿದೆ. ಅವ್ರು ಒಪ್ಕೊಳ್ಳಿ ಬಿಡಲಿ. ಏನೊಂದು ಜೂನ್ 4ನೇ ತಾರೀಕು ಮತ ಎಣಿಕೆ ಪ್ರಾರಂಭ ಆಗಿದ ಸಂದರ್ಭದಿಂದಲೂ ಇಡೀ ದೇಶ ಉದ್ದಾಗಲದಲ್ಲಿ ಇವತ್ತು 400 ಗುರಿಯನ್ನು ತಲುಪುವಂಥ ಭರವಸೆ ವಿಶ್ವಾಸ ನಮ್ಮ NDAಗಿದೆ. ಹಾಗಾಗಿ ಇದು ಪಡೆಯೋ ಮೂಲಕ ಇವತ್ತು ನಮ್ಮ ಶಕ್ತಿ ವೃದ್ಧಿ ಆಗ್ತಿದೆ ಅನ್ನೋದಕ್ಕಿಂತನೂ ಒಂದು ಸುಭದ್ರತೆ, ಒಂದು ಸುಭದ್ರವಾಗಿರುವಂಥ ಜನಪರವಾಗಿರುವಂಥ ಗಟ್ಟಿ ಒಂದು ಇನ್ನು 10 ಹಲವಾರು ಸುಧಾರಣೆಗಳು ಜನಪರವಾಗಿ ತರಲಿಕ್ಕೆ ಸಾಧ್ಯವಾಗುತ್ತೆ. ಕಾಂಗ್ರೆಸ್ ಯಾವತ್ತೂ ಮೆಜಾರಿಟಿ ಬರೋದು ಯಾವತ್ತೂ ನಿಂತೋಗಿದೆ. ರಾಹುಲ್ ಗಾಂಧಿ, ರಾಜೀವ್ ಗಾಂಧಿ ಅವ್ರ ಕಾಲಕ್ಕೆ ನಿಂತೋಯ್ತು. ಹಾಗಾಗಿ ಆದ್ರೂ ಆಸೆ, ಹೇಗಾದ್ರೂ ಮಾಡಿ, ಹೇಗಾದ್ರೂ ಮಾಡಿ, ಏನಾರು ಯಾರು ಏನಾರು ಆಗಲಿ, ಟಕ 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 ಟಕ್ ಟಕ ಟಕ್ ಟಕ ಟಕ್, ಏನಿಲ್ಲ ಬೇರೆ ಏನು ಬರಲ್ಲ, ಟಕ ಟಕ್ ಟಕ ಟಕ್, ಎಲ್ಲ ಟಕ ಟಕ್ ಟಕ ಟಕ್. ಪಾಪ ಟಕ ಟಕ್ ಅಂತ ಈಗ ಇವರನ್ನ ಮನೆ ಕಳಿಸಿದ್ದಾರೆ, ಟಕ ಟಕ್. ಸೊ ಈ ಟಕ ಟಕ್ ಗಿರಾಕಿಗಳನ್ನೆಲ್ಲ ಹುಡ್ಕೊಂಬರ್ಬೇಕು. ಪಾಪ ಏನೇನೋ ಕ್ಯೂ ಹತ್ತಿಸ್ಬಿಟ್ಟಿದ್ರು, ಎಲ್ಲೆಲ್ಲೋ ಕ್ಯೂ, ಎಲ್ಲಿ ನೋಡಿದ್ರು ಕ್ಯೂ ಏನೋ. ಸೊ ಹಾಗಾಗಿ ಇವತ್ತು ಮೋದಿಯವರು ಭರವಸೆದಾಯಕವಾಗಿ ಇವತ್ತು ಜನ ಪ್ರೀತಿಸುವಂಥ ಒಬ್ಬ ಏಕೈಕ ನಾಯಕ. ಇವತ್ತು 28ಕ್ಕೆ 28 ಕರ್ನಾಟಕದಲ್ಲಿ ನಮಗೆ ಗೆಲ್ಲುವಂಥ ವಾತಾವರಣ ಇತ್ತು. ಈ ಕಾರಣಗಳನ್ನ ಮತ್ತೆ ನಾವು ಚರ್ಚೆ ಮಾಡೋಣ. ಆದರೆ ಜನ ಮಾತ್ರ ಮತ ಹಾಕ್ಲಿಕ್ಕೆ ತಯಾರಿದ್ರು. ಕಾಂಗ್ರೆಸ್ಗೆ ಯಾರಿಗೂ ಬೇಡವಾದ್ದು. ಏನಿದ್ರು ಗ್ಯಾರಂಟಿ ಹೆಸರಿನಲ್ಲಿ ಹೋದರೆ ಹೊರ್ತು ತಮ್ಮ ನಾಯಕತ್ವ ಇಲ್ಲ, ನಾನಿಂಥ ಒಳ್ಳೆ ಆಡಳಿತ ಕೊಡ್ತೀನಿ, ನಾನು ಪ್ರಾಮಾಣಿಕ ಭ್ರಷ್ಟಾಚಾರ ರಹಿತವಾಗಿ ಸರ್ಕಾರ ಕೊಡ್ತೀನಿ, ಜನಪರವಾಗಿ ಕೊಡ್ತೀನಿ, ಸದೃಢ ನಾಯಕತ್ವ ಕೊಡ್ತೀನಿ, ದ್ವೇಷದ ರಾಜಕಾರಣ ಮಾಡಲ್ಲ, ಇದನ್ನೇನಾರು ಹೇಳಿದಾರ? ಬರೀ ಸಮಾಜ ಒಡೆಯುವಂಥ ಕೆಲಸ, ತುಷ್ಟೀಕರಣದ ರಾಜಕಾರಣ, ಸಮಾಜ ಒಡೆಯುವಂಥ ಕೆಲಸಗಳನ್ನ ಮಾಡುವಂಥ ಕೆಲಸವನ್ನು ಮಾಡಿ ಇವತ್ತು ಕಾಂಗ್ರೆಸ್ ಮತಯಾಚನೆ ಮಾಡಿದ್ದಾರೆ. ಬರೀ ಗ್ಯಾರಂಟಿ ಆ ರಕ್ಷಣೆಯಲ್ಲಿ ಹೋಗಿದ್ದಾರೆ. ಇವರು ನಿರ್ದಿಷ್ಟವಾದ ಒಂದು ನಾಯಕತ್ವ ಆಧಾರಿತವಾಗಿ ಆಗಿಲ್ಲ. ಇನ್ನು ಬೇರೆ ಬೇರೆ ಕಾರಣಗಳು ಇರ್ಬೋದು, ಬೇರೆ ಬೇರೆ ಕಾರಣ ನಮ್ಮಲ್ಲೂ ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತು. ಇನ್ನೂ ಆ ಮಟ್ಟಕ್ಕೆ ನಾವೆಲ್ಲ ಒಂದು ಕಡೆ ಕಾರ್ಯಗಳನ್ನ ಮಾಡಿಲ್ಲ. ಹಾಗಾಗಿ ಇಲ್ಲದೆ 28ಕ್ಕೆ 28 ಸಂದೇಶ ಭಾಳ ಸ್ಪಷ್ಟವಾಗಿ ಕೊಡ್ಬೋದಿತ್ತು. ಈ ಕೊಡುವಂಥದ್ದು ನೋಡೋಣ, ಇನ್ನೂ ಏನು ಹತಾಶರಾಗುವಂಥದ್ದು ಏನಿಲ್ಲ. 28ಕ್ಕೆ 28 ಆದರೂ ಆಗುತ್ತೆ, ಆಗಲ್ಲ ಅಂತೇನಿಲ್ಲ. ಇವತ್ತು ಮೋದಿಗೆ ಮತ ಕೊಡಬೇಕು ಅಂತ ಇಡೀ ಭಾರತ ಪ್ರತಿಯೊಬ್ಬ ವ್ಯಕ್ತಿನೂ ನಿಶ್ಚಯ ಮಾಡಿದ್ದಾನೆ, ಮೋದಿಗೆ ಮತ ಕೊಡಬೇಕು, ಮತ್ತೊಮ್ಮೆ ಮೋದಿ ಬೇಕು ಅನ್ನುವಂಥದ್ದು ಜನ ನಿಶ್ಚಯ ಮಾಡಿದ್ದಾರೆ. ಇದ್ರ ಮಧ್ಯದಲ್ಲಿ ಇನ್ನು ಏನು ಎದುರು ನೋಡುವಂಥದ್ದಿದೆ, ನೋಡೋಣ, ಕಾದು ನೋಡೋಣ. ಜೂನ್ 4ನೇ ತಾರೀಕು ಇನ್ನೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನೂ ಜನ ಆಶೀರ್ವಾದ ಮಾಡಿರ್ತಾರೆ ಅಂತ ವಿಶ್ವಾಸ ನನಗಿದೆ.